ಆತ್ಮೀಯರೇ, ತಮಗೆಲ್ಲ VISHWA369 ಚಾನಲ್ಗೆ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, 12ನೇ ಶತಮಾನ ಭಾರತದ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಕಾಲಘಟ್ಟ. ಸುಮಾರು 800 ವರ್ಷಗಳಷ್ಟು ಹಿಂದೆಯೇ ಬಸವಾದಿ ಪ್ರಮಥರು ನುಡಿದಂತೆ ನಡೆದು ವಚನ ರಚನೆ ಮಾಡಿ ಅದರ ಮುಖಾಂತರ ಸಮಾಜಕ್ಕೆ ಅಂಟಿದ ರೋಗವನ್ನು ವಾಸಿ ಮಾಡಿ ಸಾಮಾಜಿಕ ಸ್ವಾಸ್ಥ್ಯವನ್ನು ತರಲು ಪ್ರಯತ್ನಿಸಿದರು. ಅಂತಹ ವಚನಕಾರರಲ್ಲಿ ದಿಟ್ಟ ವಚನಕಾರ, ಕಾಯಕ ಯೋಗಿ, ನಿಜಶರಣ ಅಂಬಿಗರ ಚೌಡಯ್ಯನವರು ಪ್ರಮುಖರು. ಅವರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಚೌಡಯ್ಯನವರು ಕ್ರಿಸ್ತಶಕ ಸುಮಾರು 1120ರ ಜನವರಿ 21ರಂದು ಇಂದಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರದಲ್ಲಿ ಜನಿಸಿದರೆಂದು ಹೇಳಲಾಗಿದೆ. ಇವರ ತಂದೆ ತಾಯಿ ವಿರೂಪಾಕ್ಷ ಮತ್ತು ಪಂಪಾದೇವಿಯವರು. ಚೌಡಯ್ಯನವರು ವೃತ್ತಿಯಲ್ಲಿ ಅಂಬಿಗರಾದರೂ ಪ್ರವೃತ್ತಿಯಲ್ಲಿ ವಚನಕಾರರಾಗಿ, ಸಮಾಜ ಸುಧಾರಕರಾಗಿ ಭವಸಾಗರವನ್ನು ದಾಟಿ ಮೋಕ್ಷಸಾಗರದಲ್ಲಿ ತನ್ನ ದೋಣಿಯ ಮೂಲಕ ಸರ್ವರನ್ನು ಶಿವಪಥದತ್ತ ಕೊಂಡೊಯ್ದವರು. ಇವರು ಇತರೆ ವಚನಕಾರರಂತೆ ಯಾವ ಇಷ್ಟದೈವಕ್ಕೂ ಋಣಿಯಾಗದೆ ತಮ್ಮ ಹೆಸರನ್ನೇ ವಚನಾಂಕಿತವನ್ನಾಗಿ ಬಳಸಿಕೊಂಡು ದಿಟ್ಟ ಎದೆಗಾರಿಕೆಯನ್ನು ತೋರಿಸಿದಾತ. ಇವರ Vachanagalu ಹೇಗೆಂದರೆ, ಅದರಕ್ಕೆ ಕಹಿಯಾದರೂ ಉದರಕ್ಕೆ ಸಿಹಿ, ದುಷ್ಟರಿಗೆ ಕಾದ ಸೀಸದಂತಿದ್ದರೆ ಶಿಷ್ಟರಿಗೆ ಬೆಸುಗೆಯ ಸೀಸದಂತೆ, ಏಟೊಂದು ತುಂಡೆರಡು ಎಂಬಂತಿವೆ ಇವರ Vachanagalu. ಇವರ ವಚನಗಳಲ್ಲಿ ಜೀವನಾನುಭವ ಮತ್ತು ಸಾಮಾಜಿಕ ಚಿಂತನೆ ಸಾಕಷ್ಟಿದೆ. ಒಂದು ವಚನವನ್ನು ನೋಡೋಣ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೇನು, ಶಿವನ ಚಿಂತೆಯಲ್ಲಿ ಇದ್ದವರು ಒಬ್ಬರನ್ನು ಕಾಣೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಈ ವಚನದಲ್ಲಿ ಮನುಷ್ಯ ಹೇಗೆ ಪಾರಮಾರ್ಥಿಕ ಚಿಂತನೆ ಬಿಟ್ಟು ದೇವರ ನಾಮಸ್ಮರಣೆ ಮರೆತು ಲೌಕಿಕ ಆಸೆಗಳ ಹಿಂದೆ ಬೆನ್ನತ್ತಿ ದಿಕ್ಕು ತಪ್ಪುತ್ತಿದ್ದಾನೆ ಎಂದು ಸಹಜವಾಗಿ ಚಿತ್ರಿಸಿದ್ದಾರೆ. ಈ ರೀತಿಯಾಗಿ ಚೌಡಯ್ಯನವರು ಸಾಕಷ್ಟು ವಚನಗಳನ್ನು, ನೂರಾರು ವಚನಗಳನ್ನು ರಚಿಸಿದ್ದಾರೆ. ಅವರ ವಚನಗಳಲ್ಲಿ ಸಾಮಾಜಿಕ ಚಿಂತನೆ, ಧಾರ್ಮಿಕ, ಲೌಕಿಕ, ಪಾರಮಾರ್ಥಿಕ ಎಲ್ಲ ಕ್ಷೇತ್ರಗಳ ಚಿಂತನೆ ಇವೆ. ಇವರು ನೇರ ದಿಟ್ಟ ವಚನಕಾರರು. ಇಂತಹ ವಚನಕಾರರ ಮೌಲ್ಯಗಳನ್ನು ನಾವೆಲ್ಲರೂ ದಿನನಿತ್ಯ ಮೈಗೂಡಿಸಿಕೊಂಡು ನಡೆದಿದ್ದೇ ಆದರೆ ನಮ್ಮ ಜೀವನ ಪಾವನವಾಗುತ್ತದೆ ಎಂದು ಹೇಳ್ತಾ ಇಲ್ಲಿಗೆ ಇವರ ಪರಿಚಯವನ್ನು ಮುಗಿಸೋಣ. ನಮಸ್ಕಾರ.